ಬೆಳಗಾವಿ ಸಂಬರಗಿ ಪಂಚಾಯಿತಿಯಲ್ಲಿ ಜಿದ್ದಾಜಿದ್ದಿ, ಪ್ರಚಾರದ ಅಖಾಡದಲ್ಲಿ ಮಾಜಿ ಸೈನಿಕನ ಎಂಟ್ರಿ. ಈ ಬಾರಿ ಪಂಚಾಯಿತಿಯಲ್ಲಿ ಗೆಲುವು ನಮ್ಮದೇ ಎಂದು ಕೆಕೆ. ಸಂಬರಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಲ್ಲಿ ನಮ್ಮ ಅಧಿಕಾರ ಅವಧಿಯಲ್ಲಿ ಇದ್ದಾಗ ಅಭಿವೃದ್ಧಿ ಕೆಲಸ ಭರ್ಜರಿಯಾಗಿ ಮಾಡಿದ್ದೇವೆ. ಮತದಾರರು ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ. ಈ ಬಾರಿ ಗೆಲುವು ನಮ್ಮದೇ ಎಂದು ಮಾಜಿ ಅಧ್ಯಕ್ಷ ರಾವ್ಸಾಬ್ ಐಹೊಳೆ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ಕಾಗವಾಡ ಮತಕ್ಷೇತ್ರದ ಸಂಬರಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ತಾವಂಶಿ ಗ್ರಾಮದ ವಿಚಾರದ ಸಮಾರಂಭದಲ್ಲಿ ಅವರು ಮಾಧ್ಯಮಗಳೊಂದಿಗೆ ಮಾತನಾಡಿದ್ರು. ಪಕ್ಷಾತೀತವಾಗಿ ಗ್ರಾಮದ ಅಭಿವೃದ್ಧಿ ಮಾಡಿದ್ದೇವೆ. ನಾವು ಗ್ರಾಮದಲ್ಲಿ ಒಳಚರಂಡಿ, ಸಮುದಾಯ ಭವನ, ರಸ್ತೆ, ಶೌಚಾಲಯ ಸೇರಿದಂತೆ ಹಲವು ಅಭಿವೃದ್ಧಿ ಕಾಮಗಾರಿಯನ್ನು ಕೈಗೊಂಡಿದ್ದೇವೆ. ಹೀಗಾಗಿ ನಮ್ಮ ಬೆಂಬಲಿತ ಅಭ್ಯರ್ಥಿಗಳು ಈ ಬಾರಿ ಗೆಲ್ಲಲಿದ್ದಾರೆ ಎಂದು ವಿಶ್ವಾಸದ ಮಾತುಗಳನ್ನು ಆಡಿದ್ರು.
ಮಿಲ್ಟ್ರಿಯಲ್ಲಿದ್ದಂಥ ರಿಟೈರ್ಡ್ ಆಗಿ ಬಂದಂಥ ನಮ್ಮ ಅಪ್ಪ ಸಾಹೇಬ್ ಕೆಂಚಗೌಡರವರು ಇವತ್ತು ದೇಶ ಸೇವೆ ಮಾಡಿ ಇವತ್ತು ಗ್ರಾಮ ಸೇವೆಯನ್ನು ಮಾಡಲಿಕ್ಕೆ ಇವತ್ತು ನಮ್ಮ ತಾಂಶಿ ಗ್ರಾಮ ವಿಕಾಸ್ ಪೆನಲ್ಗೆ ಹಾಗೂ ಬಂಗಾರವ್ವ ನಿವೃತ್ತಿ ವೇಳೆ ಮಹಿಳೆ ಹಾಗೂ ಕಾಡಗೌಡ ರಾವಸಾಬ್ ಪಾಟೀಲ್ ಅವರು ಇವತ್ತು ಗ್ರಾಮ ವಿಕಾಸ್ ಪೆನಲ್ ಮಾಡಿ ಗ್ರಾಮವನ್ನು ಸಂಪೂರ್ಣ ಅಭಿವೃದ್ಧಿ ಮಾಡುವಂಥ ಗುರಿಯನ್ನು ಹೊಂದಿದ್ದಾರೆ. ಅದಕ್ಕೆ ಎಲ್ಲ ಮತದಾರ ಬಾಂಧವರು, ಎಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ತಾಯಂದಿರು ಆಶೀರ್ವಾದ ಮಾಡಿ ಪ್ರಚಂಡ ಬಹುಮತದಿಂದ ಆರಿಸಿ ತರ್ತಾರಂತ ಹೇಳಿ ಈ ಮೂಲಕ ನಾನು
ಇನ್ನು ಗ್ರಾಮ ವಿಕಾಸ್ ಪ್ಯಾನೆಲ್ನ ಅಭ್ಯರ್ಥಿ ಅಪ್ಪಾಸಾಬ ಕೆಂಚೇಗೌಡರ ಮಾತನಾಡಿ, ದೇಶದಲ್ಲಿ ಇಪ್ಪತ್ತೈದು ವರ್ಷ ಸೇವೆ ಮಾಡಿದ್ದೇವೆ. ಗ್ರಾಮದಲ್ಲಿ ಬಂದ ನಂತರ ಜನ ಒಕ್ಕೂಟದಿಂದ ಚುನಾವಣೆಗೆ ನಿಲ್ಲಬೇಕೆಂದು ಒತ್ತಾಯಿಸಿದ ಪರಿಣಾಮ ಚುನಾವಣೆಗೆ ಇಳಿದಿದ್ದೇನೆ. ಈಗ ನನಗೆ ಗ್ರಾಮದ ಸೇವೆ ಮಾಡುವ ಸದುಪಯೋಗ ಒಂದು ಬಂದಿದೆ. ಹೀಗಾಗಿ ಮತದಾರರು ನನ್ನನ್ನು ಆಶೀರ್ವದಿಸುವಂತೆ ಮನವಿಯನ್ನ ಮಾಡಿದ್ರು.
ಗ್ರಾಮ ಪಂಚಾಯತಿ ಸಂಬರ್ಗಿ ಎರಡನೇ ವಾರ್ಡ್ದ ಅಭ್ಯರ್ಥಿ ನಾವು. ಒಂದನೇದು ಅಪ್ಪ ಸಾಹೇಬ್ ರಾಯಗೌಡ ಕೆಂಚಗೌಡ ನಾನು, ಆಮೇಲೆ ಐಹೊಳೆ ಬಂಗಾರವ್ವ ನಿವೃತ್ತಿ ಎರಡನೇದು, ಮೂರನೇದು ಕಾಡಗೌಡ ರಾವ್ ಸಾಹೇಬ್ ಪಾಟೀಲ್. ನಮ್ಮ ಉದ್ದೇಶ ಇಪ್ಪತ್ತೈದು ವರ್ಷ ನಾವು ದೇಶ ಸೇವೆ ಮಾಡಿ ನಾನೀಗ ಊರಲ್ಲಿ ಬಂದಿದ್ದೀನಿ. ಆದ್ರೆ ಎಲ್ಲ ಊರ ಮಂದಿ ನಮ್ಮನ್ನು ಮೆಚ್ಚಿ ಇನ್ನೊಂದು ಐದು ವರ್ಷ ಊರು ಸೇವೆ ಮಾಡ್ಬೇಕಂತ ಹೇಳ್ಕೊಂಡು ಎಲ್ಲರೂ ಮೆಚ್ಚಿದ್ದಾರೆ. ಅದೇ ಪ್ರಕಾರ ಏನು ಭ್ರಷ್ಟಾಚಾರ ಆಗದಂತೆ ನಾವು ನೋಡಿಕೊಳ್ತೀವಿ ಅಂಥೇಳಿ ಊರ ಮಂದಿಗೆಲ್ಲ ನಾವು ಆಶ್ವಾಸನೆ ಕೊಟ್ಟಿದ್ದೀವಿ. ಅದೇ ಪ್ರಕಾರ ನಾವು ಐದು ವರ್ಷ ಕೆಲಸ ಮಾಡ್ತೀವಿ ಅಂತ ಹೇಳಿ ಮುಗಿಸ್ತೀವಿ.
ಕೆಲಸ ಮಾಡಿ.
ಅದೇ ರೀತಿ ಗ್ರಾಮ ವಿಕಾಸ್ ಪ್ಯಾನೆಲ್ನ ಅಭ್ಯರ್ಥಿಯಾದ ಕಾಡಗೌಡ ಪಾಟೀಲ್ ಸಹ ಮಾತನಾಡಿ, ಪಕ್ಷಾತೀತವಾಗಿ ಗ್ರಾಮದ ಅಭಿವೃದ್ಧಿಗಾಗಿ ಗ್ರಾಮ ವಿಕಾಸ್ ಪ್ಯಾನೆಲ್ ಸಾಕಷ್ಟು ಕೆಲಸವನ್ನ ಮಾಡುತ್ತಾ ಬಂದಿದೆ. ಹೀಗಾಗಿ ನಮ್ಮ ಬೆಂಬಲಿತ ಅಭ್ಯರ್ಥಿಗಳು ಚುನಾವಣಾ ಅಖಾಡದಲ್ಲಿ ಈ ಬಾರಿ ಸ್ಪರ್ಧೆಗೆ ಇಳಿದಿದ್ದಾರೆ. ಹೀಗಾಗಿ ಮತದಾರರು ನಮ್ಮನ್ನ ಗೆಲ್ಲಿಸಿ ಈ ಬಾರಿ ಮತ್ತೊಮ್ಮೆ ಅವಕಾಶ ಮಾಡಿಕೊಡುವಂತೆ ಮನವಿಯನ್ನ ಮಾಡಿದ್ರು.
ಸಂಬರಗಿ ಗ್ರಾಮ ಪಂಚಾಯತ್ ಚುನಾವಣೆ ಆರು ಮತ್ತು ಏಳನೇ ವಾರ್ಡ್ದ ಆ, ನಮ್ಮಲ್ಲಿ ಪೆನಲ್ ಇದಾವೆ ರೀ. ಆರು ಏಳನೇ ವಾರ್ಡ್ನಾಗ ನಾವು ಅಭ್ಯರ್ಥಿಯಾಗಿ ನಿಂತಿದ್ರಿ. ಒಂದನೇದು ಅಪ್ಪ ಸಾಹೇಬ್ ರಾಯಗೌಡ ಕೆಂಚಗೌಡ ತೆಂಗಿನ ಮರ ರೀ. ಎರಡನೇದು ಐಹೊಳೆ ಬಂಗಾರವ್ವ ನಿವೃತ್ತಿಯವರು ಟ್ರ್ಯಾಕ್ಟರ್ ಚಿಹ್ನೆ ರೀ. ಆ, ನಾ ಮೂರನೇದು ರಾವ್ಸಾಬ್ ಕಾಡಗೌಡ ಪಾಟೀಲ್ ನಮ್ದು ರಿಕ್ಷಾ ಚಿತ್ರ ರೀ. ಇದು ಊರು ಅಭಿವೃದ್ಧಿ ಮಾಡೋ ಸಂಬಂಧ ನಾವು ಇದನ್ನು ಮಾಡೀವಿ ಸರ್.
ಏನೇನು ಏನೇನು ಅಭಿವೃದ್ಧಿ ಮಾಡ್ಬೇಕಂತ ಮಾಡೀರಿ?
ಅಂದ್ರೆ ಮನಿಗಳು ರೀ, ಚರಂಡಿ, ರಸ್ತೆ, ನಿರುದ್ಯೋಗ ಸಮಸ್ಯೆಗಳು ಬಗೆಹರಿಸೋ ಸಂಬಂಧ ರೀ ನಾವು ಇದನ್ನು ಊರ ಒತ್ತಾಯದಿಂದ ನಾವು ಅಭ್ಯರ್ಥಿ ಆಗಿವಿ ಸರ್.
ಸತೀಶ್ ಕೋಳಿ, ಸಮಗ್ರ ನ್ಯೂಸ್, ಅಥಣಿ.